ವೀಕ್ಷಕರೇ, ರಷ್ಯನ್ ಪ್ರೆಸಿಡೆಂಟ್ ವ್ಲಾಡಿಮಿರ್ ಪುಟಿನ್ ಅವರು ನವದೆಹಲಿ ವಿಮಾನ ನಿಲ್ದಾಣಕ್ಕೆ 4 ವರ್ಷಗಳ ನಂತರ ಮೊನ್ನೆ ಗುರುವಾರ ಬಂದಿಳಿದಾಗ ಪ್ರಧಾನಿ ನರೇಂದ್ರ ಮೋದಿ ಖುದ್ದು ಅವರನ್ನ ಬರಮಾಡಿಕೊಂಡಿದ್ದು ಅಚ್ಚರಿಯ ನಡೆಯೆಂದೇ ವಿಶ್ಲೇಷಿಸಲಾಗಿದೆ. ಪುಟಿನ್ ತಮ್ಮ ವಿಶೇಷ ವಿಮಾನದ ಮೆಟ್ಟಿಲಿಳಿದು ಭಾರತದ ಭೂಮಿಯ ಮೇಲೆ ಹೆಜ್ಜೆ ಹಾಕುತ್ತಿದ್ದಂತೆ ಎದುರಿಗೆ ಮಿತ್ರ ಮೋದಿಯವರನ್ನ ಕಂಡು ಬೆರಗಾದರು. ಆಗ ಅವರು ಲಘು ಬಗೆಯಿಂದ ಗೆಳೆಯ ಮೋದಿಯತ್ತ ಹೆಜ್ಜೆ ಹಾಕುತ್ತಾ ಸಾಗಿ ಬಂದ್ರೆ, ಇತ್ತ ನಮೋ ಆತ್ಮೀಯವಾಗಿ ವಿಶ್ವಾಸದ ಹೆಜ್ಜೆ ಹಾಕಿ ಮಿತ್ರ ಪುಟಿನ್ ಬಳಿ ಸಾಗಿದರು. ಇಬ್ಬರು ಆಪ್ತ ಮಿತ್ರರು ಸ್ನೇಹದಿಂದ ಕೈಕುಲುಕಿ ತಬ್ಬಿಕೊಂಡು ಪುಳಕಿತರಾದರು. ಮೋದಿ ಖುದ್ದು ಏರ್ಪೋರ್ಟ್ ತಲುಪಿ ಪುಟಿನ್ ಅವರನ್ನ ಸ್ವಾಗತಿಸುತ್ತಾರೆ ಎಂಬುದು ರಷ್ಯನ್ ಸರ್ಕಾರಕ್ಕೆ ಕೂಡ ಕಡೆ ಗಳಿಗೆವರೆಗೆ ತಿಳಿದೇ ಇರಲಿಲ್ಲ. ಮೋದಿ ಏರ್ಪೋರ್ಟ್ ಬರುವ ವಿಚಾರವನ್ನ ಗೌಪ್ಯದಿಂದ ಇಡಲಾಗಿತ್ತು. ಈ ನಡುವೆ ಪ್ರಧಾನಿ ಮೋದಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಭಾರತ ರಷ್ಯಾ ನಡುವಿನ ಮಿತ್ರತ್ವ ಟೈಮ್ ಟೆಸ್ಟೆಡ್ ಸ್ನೇಹವಾಗಿದೆ ಅಂತ ಬರೆದುಕೊಂಡಿದ್ದಾರೆ. ಸಮಯದ ಪರೀಕ್ಷೆಯನ್ನ ದಿಟ್ಟತನದಿಂದ ಸ್ಪಂದಿಸುವ ನಿಜವಾದ ಸಹಯೋಗ ಹಾಗೂ ಪಾಲುದಾರಿಕೆಯ ನಡೆ ಈ ಸ್ನೇಹಕ್ಕಿದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಮೋದಿ ಒಂದಾದ ಮೇಲೆ ಒಂದರಂತೆ ಪುಟಿನ್ ವಿಸಿಟ್ ಬಗ್ಗೆ ಎರಡು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿಕೊಂಡಿದ್ದಾರೆ. ಈ ಪೋಸ್ಟ್ಗಳಲ್ಲಿ ಒಂದು ಇಂಗ್ಲಿಷ್ ಭಾಷೆ, ಮತ್ತೊಂದು ರಷ್ಯನ್ ಭಾಷೆಯಲ್ಲಿದೆ. ಏರ್ಪೋರ್ಟ್ನಲ್ಲಿ ಪುಟಿನ್ ಅವರನ್ನ ಖುದ್ದು ಬರಮಾಡಿಕೊಂಡ ಬಳಿಕ ವಿಶ್ವದ ಈ ಇಬ್ಬರು ನಾಯಕರು ಒಂದೇ ಕಾರಿನಲ್ಲಿ ಹತ್ತಿ ಪ್ರಧಾನಿಯವರ ಸರಕಾರಿ ನಿವಾಸಕ್ಕೆ ತೆರಳಿದರು. ನಿಮಗೆ ತಿಳಿದಿರಲಿ ವೀಕ್ಷಕರೇ, ನಮ್ಮ ಕಾಮ್ಕಾರ್ ಪ್ರಧಾನಿ ಮೋದಿಯವರು ವಿದೇಶಿ ಗಣ್ಯರನ್ನ ರಿಸೀವ್ ಮಾಡಲು ಖುದ್ದು ವಿಮಾನ ನಿಲ್ದಾಣಕ್ಕೆ ತೆರಳುವುದು ತೀರಾ ಅಪರೂಪ. ಆದರೆ 70 ದಶಕಗಳ ಮಿತ್ರ ದೇಶ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರ ಸ್ವಾಗತಕ್ಕೆ ಮೋದಿ ವಿಮಾನ ನಿಲ್ದಾಣಕ್ಕೆ ಬಂದು ನಿಂತ ವಿಚಾರ ಮಾತ್ರ ಈಗ ಭಾರತ ಮತ್ತು ರಷ್ಯಾದ ಸಂಬಂಧ ಕೇವಲ ರಾಜತಾಂತ್ರಿಕವಾದದ್ದಲ್ಲ, ಮೋದಿ ಪುಟಿನ್ ಇಬ್ಬರು ವಿಶ್ವ ನಾಯಕರು ಮಾತ್ರವಲ್ಲ, ಇವರು ಆಪ್ತ ಮಿತ್ರರು ಎಂಬುದು ಕೂಡ ಜಾಹೀರಾಗಿ ಬಿಟ್ಟಿದೆ. ರಾಷ್ಟ್ರಪತಿ ಪುಟಿನ್ ಅವರ ಭಾರತ ದೌರಾದ ಕ್ಷಣ ಕ್ಷಣದ ದೃಶ್ಯಾವಳಿಗಳ ಮೇಲೆ ಜಗತ್ತೇ ತನ್ನ ನೋಟ ನೆಟ್ಟು ತುದಿಗಾಲಲ್ಲಿ ಕುಳಿತಿದೆ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಒತ್ತಡಗಳ ನಡುವೆ ಕೂಡ ಭಾರತ ಮತ್ತು ರಷ್ಯಾ ನಡುವೆ ಇವತ್ತಿಗೂ ಸ್ನೇಹ ಸಂಬಂಧ ಗಟ್ಟಿಗೋಡೆ ಇದೆ ಎಂಬುದು ಪಶ್ಚಿಮದ ದೇಶಗಳಿಗೆ ಭಾರತದಲ್ಲಿ ಸೆರೆಸಿಕ್ಕ ಈ ಇಬ್ಬರು ಬಿಗ್ ಲೀಡರ್ಸ್ ಚಲನವಲನಗಳ ಲೇಟೆಸ್ಟ್ ಫೋಟೋ ಆಲ್ಬಮ್ ಸಂದೇಶವಾಗಿ ರವಾನೆಯಾಗಿದೆ. ಆದ್ದರಿಂದ ಮೋದಿ ಏರ್ಪೋರ್ಟ್ ತೆರಳಿ ಪುಟಿನ್ ಸ್ವಾಗತಿಸಿದ್ದು ಕೇವಲ ಆತಿಥ್ಯದ ಸೌಜನ್ಯವಾಗಿ ಕಾಣಲಿಲ್ಲ, ಇದು ಜಿಯೋ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಆಗಿ ಬಿಂಬಿಸುತ್ತದೆ. ಇದು ನರೇಂದ್ರ ಮೋದಿ ವ್ಲಾಡಿಮಿರ್ ಪುಟಿನ್ ಕಡೆಯಿಂದ ರವಾನೆಯಾದ ಸ್ಟೇಟ್ಮೆಂಟ್. ಇದು ಭಾರತ ಮತ್ತು ರಷ್ಯಾ ದೇಶಗಳ ಸ್ಟೇಟ್ಮೆಂಟ್ ಆಗಿ ಜಗದೆಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದೆ. ಇದು ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಪರಿಕಲ್ಪನೆಯ ಸಾಕಾರ ರೂಪ ಅನಿಸುತ್ತದೆ. ವೀಕ್ಷಕರೇ, ನೀವು ಕೂಡ ಭಾರತ ದೌರಾದ ದೃಶ್ಯಗಳು ಹಾಗೂ ಭಾರತ ರಷ್ಯಾ ನಡುವಿನ Vision2030 ಒಪ್ಪಂದ ಘೋಷಣೆ ಸೇರಿದಂತೆ ಎಲ್ಲ ದ್ವಿಪಕ್ಷೀಯ ತೀರ್ಮಾನಗಳ ಕುರಿತು ಒಮ್ಮೆ ಯೋಚಿಸಿ ನೋಡಲೇಬೇಕಾದ ಮಹತ್ವದ ಸಂಗತಿ ಮುನ್ನೆಲೆಗೆ ಬಂದಿದೆ. ನಮಸ್ಕಾರ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.